ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಮಸ್ತ್ ಟೈಮ್ ಆಂಡ್ ವ್ಲಾಗ್ ಮಲ್ಪಂದೆ. ಸೊ ಕೆಲವು ಬೇಲೆ ಪೂರ ಬ್ಯುಸಿ ಇತ್ತೇನು, ವ್ಲಾಗ್ ಮಲ್ಪರ್ಲ ಪುರ್ಸೊತ್ತಿತ್ತಿಜಿ. ಆಲ್ಮೋಸ್ಟ್ ಒಂಜಿ ಒಂಜಿ ತಿಂಗಳದ ಬೊಕ್ಕ ಕೂಡ ಮರಳಿ ವ್ಲಾಗಿಗೆ. ಸೊ ಇನ್ನಿತ ವ್ಲಾಗ್ಡ್ ನಾನು ಲಾಸ್ಟ್ ಟೈಮ್ ಒಂಜಿ ಒಂಜಿ 3 ಮಂತ್ ದುಂಬು, ತ್ರೀ ಹತ್ತು ಅಂದ್ 3 ಮಂತ್ ಬಿಫೋರು ಫ್ಲಿಪ್ಕಾರ್ಟ್ ಒಂಜಿ ಫಿಶಿಂಗ್ ನೆಟ್ ಆರ್ಡರ್ ಮಲ್ತಿತ್ತೆ ಮೀನು ಪತ್ತುನ. ಸೊ ಐಟ್ ಒಂಜಿ ರಡ್ಡ್ ಮೂರು ಸರಿ ಮೀನ್ಲ ಬೂರ್ದಿತ್ತುಂಡು. ಬೊಕ್ಕ ಏನಾಂಡ್, ಒಂಜಿ ಬೊಲ್ಲ ಬರ್ಸ ಬರ್ನಾಗ ಇದು ಆ ಫಿಶಿಂಗ್ ನೆಟ್ ಫುಲ್ ಅವೇ ಬೊಲ್ಲಡ್ ಬೋದಿತ್ತುಂಡು. ಸೊ ಐತ ಐತವಲೆ ಪೊಯ್ಯಿ ಅವಂದು ಪೂರ ಪೋದು ಫುಲ್ ಡ್ಯಾಮೇಜ್ ಆದ್ ದಾಲೆಜ್ಜ ಬಿತ್ತೆ. ತೂನ ತೆಲ್ಪರ ಯಾರುಂಡು ತೊಜಪ ಎಂಚ ಆತನು ಬಂದು ತೂಲೆ ಇಂಚ ಆತನು ದಾಲೆಜ್ಜಿ. ಕಡ್ಡಿ ಪೂರ ಪೊಲಿ ಪೊಲಿ ಪೋತುಂಡು. ದಾಲೆಜ್ಜಿ, ಕಡ್ಡಿ ಪೂರ ಪೊಲ್ಲಿದು ದಾಲೆಜ್ಜಿ. ಸೊ ತುಯ್ಯಾರತ ಎಂಚ ಆತನ ಪಂದು. ಸೊ ಇತ್ತೆ ನಮ್ಮ ಉನೇನೆ ಒಂಜಿ ಜುಗಾಡ್ ಮಲ್ತದು ನೆಟ್ ಕುಡೈತೆ ಮೀನ್ ಪತ್ತಾರೆ <laughs> ಪೋಂದುಲ್ಲ. ತೂಕ ಮೀನು ಬೂರುಂಡ ಇಜ್ಜೆ ಅಂದು. ಸೊ ಎನ್ನ ಕೈಟ್ ಅವು ರೆಡಿ ಮಲ್ಪರೆಗ್ ಬಂದು ಒಂಜಿ ಬಲೆ ಉಂಡು ತೂವಲಿ ಫಿಶಿಂಗ್ದ. ಸೊ ಅವಿತ ಫಿಶಿಂಗ್ ನೆಟ್ ರೆಡಿ ಮಲ್ಪರೆಗ್ ಒಂಜಿ ಜುಗಾಡ್ ಮಲ್ಪೊಡು. ಸೊ ಐಕೊಂಜಿ ಒಂಜಿ ನೆತ್ತ ಲೆಕ್ಕ ಉಂಡು, ಜಾಲಿ ಲೆಕ್ಕ. ಸೊ ಉಂದೆನ್ ಯೂಸ್ ಮಲ್ತದೆ ಇತ್ತೆ ದಾದ ನಾನು ಮಲ್ಪೊಡು ಹಾಕೊಂಡು. ಫಿಶಿಂಗ್ ನೆಟ್ ಮಲ್ಪರೆಗ್ ಸುರುಕು ನೇನೊಂಜಿ ರೌಂಡ್ ಮಲ್ತ್ ಕಟ್ಟೋಡು ಹಾಕೊಂಡು. ಈ ರೌಂಡ್ ಮಲ್ತ್ ಕಟ್ಟೋಡು. ಈ ರೌಂಡ್ ಬರು ಇಂಚಿತ್ನ ರೆಡ್ ರಿಂಗ್ ಆವಡು. ಸೊ ತೂವಲಿ ಎಂಚ ರೆಡಿ ಆಂಡ್ ಬಂದು. ಒಂಜಿ ಸ್ಟೆಪ್ ರೆಡಿ ಆಂಡ್ ಜುಗಾಡ್ ಫಿಶಿಂಗ್ ನೆಟ್. ತೂಕ ಏತ ಮೀನು ಬೂರುಣೆಂದು ತೂವಲಿ. ಒಂಜಿ ಸೈಡ್ ರೆಡಿ ಆಂಡ್. ಹೊರಂತೂ ಸಾಕು ಬಿರಿಂಡ್, ಒಂಜಿ ಲೆವೆಲ್ಗೆ ರೆಡಿ ಆಂಡ್. ಸೊ ಈ ಈ ಲೆವೆಲ್ ರೆಡಿ ಆಂಡ್. ನೆಕ್ಸ್ಟ್ ನೆಕ್ ಕುಡೊಂಜಿ ಸೈಡ್ ಲಂಚನೆ ಮಲ್ಪರೆ ಉಂಡು. ನಮಸ್ತೆ ಮಾತಾರಗ್ಲ. ಸೊ ಒಂಜಿ ಲೆವೆಲ್ಗೆ ಫಿಶಿಂಗ್ the net ready ಮಲ್ತೆ ತೊಜಪೆ ವೆಂಚಾಂಡ್ ಬಂದು. ಸೊ ಒಂಜಿ 70% ರೆಡಿ ಆಂಡ್. ಸೊ ಪೂರಾ ರೆಡಿ ಆಯ್ ಬೊಕ್ಕ ತೂಕ ಒಂಜಿ ಟ್ರಯಲ್ ಮಲ್ಪುಗ ಮೀನು ಬೂರುಂಡ ಹೆಜ್ಜೆ ಅಂದ್. ತೊಜಪೆ ನಿಕ್ಲೆಗ್ ಎಂಚ ಆತನ್ ಬಂದ್. ತೂವಲಿ ಎಂಚ ಆತನ್ ಪಂದ್. ಸೊ ಈತ್ ಲೆವೆಲ್ಗೆ ರೆಡಿ ಆಂಡ್. ಒಂದೊಂಜಿ ಜಾಲಿ ಇತ್ತಂಡು.
ಫೈಬರ್ದ. ಸೊ ಐಕ್ ರಡ್ಡ್ ರಿಂಗ್ ಲೆಕ್ಕ ಮಲ್ತದೆ ಇಂಚ ಕಟ್ಟಿನಿ, ಆ ಮೇಟ್ ಒಂಜಿ ಈ ಮೇಟ್. ಸೊ ಮೂಲು ದುಂಬುದ ಫಿಶ್ ನೆಟ್ಟದ ಒಂಜಿ ಜಾಲಿ ಲೆಕ್ಕ ಬರ್ಪುಂಡು, ಅವೇನು ಪಾಡ್ರೆ ಉಂಡು. ಸೊ ನೆಟಲ್ ಅಂಚನೆ ಅವೇನು ಪಾಡ್ರೆ ಉಂಡು. ಅವೇನು ಪಾಡಿ ಬೊಕ್ಕ ಒಂಜಿ ಮಿತ್ ಏನನಲ್ಲ ಫುಡ್ ಪಾಡ್ದು ಒಂಜಿ ನೆಟ ಮದಗೊಂಡು ಐಕ್ ಪಾಡ್ ತೂಕ ಮೀನು ಮೀನಿ ಬೂರುಂಡ ಏನೆಂದು. ಸೊ ನಸಿಪುಗು ಮಲ್ತಿನಾಗ ಒಂಜಿ ಒಂಜಿ ಮೀನು ಆಂಡಲ ಬೂರುಂಡ ಅವು ಮರ್ಯಾದೆ ಪ್ರಶ್ನೆ ಜಿಡ. So finally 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 ಅದು ಎಂಕಲ್ನ ಫಿಶಿಂಗ್ ನೆಟ್ ರೆಡಿ ಆಂಡ್. ತೂವಲಿ ಎಂಚ ತೋಜುಂಡು ಬಂದು ದೇಸಿ ಜುಗಾಡ್. ಸೊ ದುಮ್ಮುದ ಫಿಶಿಂಗ್ ನೆಟ್ಟದ ಪರಿದ್ನ ಮೆಟೀರಿಯಲ್ನ ಮೂಲು ಪಾಡ್ನಿ. ಸೊ ಮೂಲು ಫಿಶ್ ಉಲಾಯಿ ಪೋಪುಂಡು. ಅಂಚನೆ ಮೂಲೊಂಜಿ ಕಡೆ ಉಂಡು, ಇಂಚ ಉಲಾಯಿ ಪೋವರೆಗ್. ತೂಲಿ ಎಂಚ ಉಂಡು ಬಂದು ತೂಕ. ನೆತ್ತೊಲೆ ಒಂಜಿ ಏನನಲ್ಲ ಪಾಡ್ದು ಒಂಜಿ ಮದಗೊಂಡು ನಮ್ಮನ ಅಲ್ಪ. ಸೊ ಅಡೆ ಪೋದು ಪಾಡ್ದು ಬರ್ಕ. ಸೊ ತೂಕ ಎಂಚ ನೆಟ್ ಫಿಶ್ ಬೂರುಂಡ ಇಜ್ಜ ಏನಂತ ತೂಕ ಪೋಯ್ ನಮ್ಮ ಹೊಯ್ಕ್ಲ. ಸೊ ಫಿಶಿಂಗ್ ಪಿದಾಡಿಯ, ತೂಕ ಮೀನು ಬೂರುಂಡ ಏನೇ ಅಂದು ಜುಗಾಡ್ ಎಂಕಲ್ನ. ತೂಲೆ ಉಂದೆ ಮದಗ ಒಡೆ ಮೀನು ಅವಲು ಕೋಂಟುಡು ಎಂಡೆಡ್ ಅಂಚೆ.
ಎರಡು ವಾರ ಪೋಡು ನೀರು ಆಚೆ.
ಪೋಯ್ ಅಡೆ ಪೋಯ್.
ತಾಂಡ ಮಾಸ.
ಮಾಸ ಒಂಚೂರು ಅಡೆಗೆ ಗುದ್ದುಲಿ ಕೋರಿದ.
ಮಾಂಸ ಕಟ್ಟೋಡು.
ಸೊ ಕೋರಿದ ಕೋರಿದ ವೇಸ್ಟ್ ಪಾಡ್ದ, ಕೋರಿದ ವೇಸ್ಟ್ ಉನೇನ ನೆತ್ತೆ ಜಪುಡ ಅದೀಕ. ತಿಕ್ಕ ಪೂರ. ಉಲಾಯಿ ಪೋಂಡ ಲಾಕ್ ಐಕುಲೈ ಅಡಿಗೆ ಅವಲಿ ಮೀನು ಪೂರ ಪೋಂದುಲ್ಲ. ನಮಸ್ತೆ ಮಾತೆರೆಗ್ಲ. ಸೊ ಎಕಡ್ ಮೀನು ಪತ್ರೆಗ್ ಬಂದು ಮಲ್ದಿನ ಒಂಜಿ ಜುಗಾಡೆನೆ ನೀರಿಗೆ ಪಾಡ್ದು ಬೈದ ಮದಗಾಗ. ಸೊ ಇತ್ತೆ ಏತ್ ಮೀನು ಬೂರ್ದು ಏನ ಗೊತ್ತುಜಿ, ದಾಲ ಕತೆ ಗೊತ್ತುಜಿ. ಪೋ ತೂಕ ವೈಕ್ಲ ಮೀನು ಬೂರ್ದುಂಡ ಇಜ್ಜ ಎಂದು. ಅವು ಮರ್ಯಾದೆ ಒಂಜಾಣಲ ಬೂರ್ದಿತ್ತು ಯಾವ ಮಾರೆ ಇಲ್ಲ. ಮೀನು ದಡೆಗೆ ಹೋಯ್ಟೆ ಬೋಪು ಮಾರೆ. ಎಟ ಪೋಯಿನ ಕಡೆ ನಮ್ಮ
ಪಂದುನದಲ್ಲ.
ಅಲ್ಲ, ಗೊತ್ತಾಗುದಿ ಮಾರೆ, ಪಂದೊಂದು ಹೆಜ್ಜೆ ದಾಲ ಹೆಜ್ಜೆ.
ಓಂಡಿಯಾ?
ಎಂಕ ಬೂರ್ದುನೆ ಹೆಜ್ಜೆ ಅಂದ್ಲ ಒಂದುಂಡು, ಮೂಲ ಉಂಡು ಎಂತ ಬೂರ್ದಿಪ್ಪ.
ತೋಜನ ಮೇಲ್ನೋಟಕ್ಕೆ.
ಕರ್ಮ.
ಏನ ಕಲ್ಲು ಬುರ್ದು ಕಲ್ಲತ್ತಿ ಅವು.
ಏನೇ ದಾಲ ಹೆಜ್ಜೆ.
ಪೊಕ್ಕಡೆ.
ಕಟ್ ಮಾಡ್ತ ವಿಡಿಯೋ.
ವಿದ್ಯಾನ್ನದ ಮೀನು.
ಒಂಜಿ ನಾಲೆ ಒಂದಿಯ ಸಾವು.
ನಾನು ಅವೇ ಪಂಡತ ಅವೇನು ಓಪನ್ ಆಪಿತ್ಲ, ಅವು ಬಂದದ್ಲ. ಅವು ಸರ್ತದಿ ಓಡಿ ಒಂಜ ಸರ್ತ ಇಂಚನೆ.
ಛೆ.